ದಾರಿಯುದ್ದಕ್ಕೂ ಅವರು ನೋಡಿದಂತಹ ದೃಶ್ಯಗಳ ವರ್ಣನೆಯನ್ನು ಮಾಡಿದರು. ನಾವು ಯಾವ ವಿಚಾರಗಳನ್ನು ಇಟ್ಕೊಂಡು ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೋ ಅದಕ್ಕೆ ವಿರುದ್ಧವಾದಂಥ ಘಟನೆಗಳೇ ನನ್ನ ಕಣ್ಣಿಗೆ ಕಂಡುವು ಅನ್ನೋದನ್ನು ತುಂಬ ಕಟುವಾಗಿ ಅಷ್ಟೇ ನೋವಿನಿಂದ ಅವ್ರು ಹೇಳಿದ್ದನ್ನು ನೀವು ಗಮನಿಸಬೇಕು. ನಿನ್ನೆ ತಾನೇ ನಮಗೆ ಒಬ್ಬ ಮಹಿಳೆ ವಾಟ್ಸಪ್ನಲ್ಲಿ ಒಂದು ವಿಚಾರವನ್ನು ಕಳಿಸಿದಾಳೆ. ಇನ್ನೊಂದಿಷ್ಟು ಮಹಿಳೆಯರು ಬ ಬೆಲಗೂರು ಬೆಲಗೂರಿನಲ್ಲಿ ಬೆಲಗೂರಲ್ಲ ಬೇಗೂರಿನಲ್ಲಿ ಒಂದು ಪತ್ರ ಬರ್ಕೊಟ್ಟಿದ್ದಾರೆ. ಬೇಗೂರಿನಲ್ಲಿ ಪತ್ರ ಬರ್ಕೊಟ್ಟಿರೋದು, ಸ್ವಾಮೀಜಿ, ಮಧ್ಯದ ಹಾವಳಿಯಿಂದ ನಾವು ಯಾರೂ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಗಂಡರೆಲ್ಲ ಸತ್ತು ಹೋಗಿದ್ದಾರೆ, ಮಕ್ಕಳು ಹಾಳಾಗಿದ್ದಾರೆ, ಇಂಥದ್ರ ಬಗ್ಗೆ ನೀವು ಮೊದಲು ಕ್ರಮ ತೆಗೆದುಕೊಳ್ಳಿ ಅಂತ ಆ ತಾಯಿ ಹೇಳಿದ್ರು. ಇಲ್ಲ, ಇದ್ರ ವಿರುದ್ಧ ಹೋರಾಟ ಮಾಡಿ ನಾವು ನಿಮ್ಮ ಜೊತೆಗೆ ಬರ್ತೇವೆ ಅಂತ ಹೇಳಿರಂತ. ಇದ್ರ ಬಗ್ಗೆ ಈಗ ನಾವೆಲ್ಲ ಗಂಭೀರವಾಗಿ ಯೋಚನೆ ಮಾಡಬೇಕು. ಎರಡನೇದು, ಆ ತಾಯಿ ವಾಟ್ಸಪ್ನಲ್ಲಿ ಬರೆದಿರುವಂಥದ್ದು ಬೇರೆ ತಾಯಿ, ಸ್ವಾಮೀಜಿ, ದಾರಿಯುದ್ದಕ್ಕೂ ಅತ್ಯಂತ ಪ್ರೀತಿಯಿಂದ ನಮ್ಮ ಭಕ್ತರು ಸತ್ಕಾರ ಮಾಡಿದ್ದಾರೆ, ಬಿಸಿಲಿನಿಂದ ಬಳಲಿದವರಿಗೆ ಮಜ್ಜಿಗೆ ಮತ್ತಿನ್ನೇನೋ ಪದಾರ್ಥಗಳನ್ನು ಕೊಟ್ಟಿದ್ದಾರೆ, ಆದರೆ ಎಲ್ಲ ಪ್ಲಾಸ್ಟಿಕ್ ಮಯ ಆಗಿದೆ. ಅವರು ಬಳಸುವಂಥ ಲೋಟ, ಮಾತಾಡಬಾರ್ದು ಯಾರು, ಪ್ಲಾಸ್ಟಿಕ್ ಬದಲಾಗಿ ಅಲ್ಲಿ ಸ್ಟೀಲ್ ಲೋಟಗಳನ್ನು ಇಟ್ಟಿದ್ರೆ ತುಂಬ ಚೆನ್ನಾಗಿತ್ತು. ನಮ್ಮ ಈ ಪ್ರಮಾಣ ಪ್ರಯ ಪ್ರಮಾಣ ಪಾದಯಾತ್ರೆ ಅರ್ಥಪೂರ್ಣವಾಗ್ತಾ ಇತ್ತು. ಮುಂದಿನ ಊರುಗಳಾಗಾದರೂ ತಾವು ಸೂಚನೆಯನ್ನು ಕೊಡಬೇಕು, ಪ್ಲಾಸ್ಟಿಕ್ಕನ್ನು ಆದಷ್ಟು ನಿಷೇಧ ಮಾಡಿ, ಮರುಬಳಕೆ ಮಾಡುವಂಥ ಪ್ಲಾಸ್ಟಿಕ್ ಬೇಕಾದ್ರೆ ಮಾಡ್ಬೋದು, ಆದರೆ ನಾವು ಮರುಬಳಕೆಯನ್ನು ಮಾಡದೆ ಎಲ್ಲಿ ಬೇಕಲ್ಲೇ ಬಿಸಾಗುವಂಥ ಪಾಕಿ ಈ ಪ್ಲಾಸ್ಟಿಕ್ಕನ್ನು ಎಷ್ಟು ಸಾಧ್ಯವೋ ಅಷ್ಟು ಪೂರ್ಣ ದೂರ ಇಟ್ಟು ನಮ್ಮ ಪರಂಪರೆಯಿಂದ ಏನನ್ನು ನಾವು ಬಳಸ್ತಾ ಇದ್ವೋ ಅದನ್ನು ಬಳಸುವಂಥ ಪ್ರಯತ್ನವನ್ನು ನೀವು ಮಾಡಿದರೆ ಆಗ ಬಸಲಿಂಗಪ್ಪನವ್ರು ಏನೇ ಪ್ರಮಾಣ ಮಾಡಿಸಿದ್ರಲ್ಲ, ಈ ಪ್ರಮಾಣಕ್ಕೆ ಅರ್ಥ ಇರುತ್ತೆ. ಇಲ್ಲ ಅಂತಂದರೆ ನಾವು ನಿನ್ನೆ ತಾನೇ ಅಜ್ಜಂಪುರದಲ್ಲಿ ಹೇಳಿದ್ವಿ, ನ್ಯಾಯಾಲಯದಲ್ಲಿ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನು ಹೇಳೋಲ್ಲ, ನಾನು ಹೇಳೋದೆಲ್ಲ ಸತ್ಯ ಅಂತ ಹೇಳಿ ಪ್ರಾರಂಭ ಆಗದೆ ಸುಳ್ಳಿನಿಂದ ಅಂತ ಹೇಳಿದ್ವಲ್ಲ, ಇದು ಹಾಗಾದೀತು. ಹಾಗಾಗಿ ನಾವು ನಿಮಗೆಲ್ಲರಿಗೂ ಸೂಚನೆಯನ್ನು ಕೊಡುವಂಥದ್ದು, ಪ್ಲಾಸ್ಟಿಕ್ಕನ್ನು ಮಿತವಾಗಿ ಹಿತವಾಗಿ ಬಳಸಿ ಮತ್ತೆ ಮತ್ತೆ ಅದು ಬಳಕೆ ಆಗಬೇಕು. ಈಗ ನೀರನ್ನು ಕುಡ್ತಾ ಬಂದ್ರಿ, ಅಲ್ಲಲ್ಲೇ ಅಲ್ಲಲ್ಲೇ ದಾರಿಯಲ್ಲಿ ಬಿಸಾಕಿದ್ರಿ.
ಅದು ಕೊಳೆಯೋದಿಲ್ಲ ಅಥವಾ ಸುಟ್ಟು ನಮ್ಮ ಇಡೀ ಪರಿಸರವನ್ನು ಹಾಳು ಮಾಡ್ತಾ ಇದೆ. ಅಂಥದ್ದು ಬೇಕೆ ಅಂತ ನೀವೆಲ್ಲರೂ ಯೋಚನೆ ಮಾಡಬೇಕು. ಇನ್ನು ದಾರಿಯುದ್ದಕ್ಕೂ ಸಾವಯವ ನೋಡಲಿಲ್ಲ ನಾನು ಅಂತ ನಾಗೇಶ್ ಹೆಗಡೆ ಅವರು ಹೇಳಿದರು. ಇವತ್ತೆಲ್ಲರೂ ಕೂಡ ಸರ್ಕಾರಿ ಗೊಬ್ಬರ, ಈಗ ಸ್ವಲ್ಪ ಕುರಿ ಗೊಬ್ಬರ, ಅಲ್ಲೆಲ್ಲ ನೀವು ಅನೇಕ ಗೊಬ್ಬರ ನೋಡಿದ್ರಲ್ಲ, ಅದು ಕುರಿ ಗೊಬ್ಬರ. ಕುರಿ ಗೊಬ್ಬರವನ್ನು ಬಳಸ್ತಾ ಇದ್ದಾರೆ. ಆದರೆ ಅದರಲ್ಲೂ ಕೂಡ ಏನೇನು ಸೇರಿದೆ ಅಂತ ಹೇಳೋದು ಕಷ್ಟ ಆಗ್ತಾ ಇದೆ. ಗೊಬ್ಬರ ಅಂತ ಕೊಡ್ತಾರೆ, ಆದರೆ ಗೊಬ್ಬರನೇ ಇರೋದು. ಹೀಗಾಗಿ ನಮ್ಮ ಮನೆಯ ಗೊಬ್ಬರವನ್ನು ನಾವು ತಯಾರು ಮಾಡ್ಕೊಳ್ಳುವಂಥ ಯೋಚನೆಯನ್ನು ಮಾಡಬೇಕು. ನೀವೆಲ್ಲ ಅಡಿಕೆ ಬೆಳೀತಾ ಇದ್ದೀರಿ. ಆ ಅಡಿಕೆಯ ಸಿಪ್ಪೆ ಎಲ್ಲೆಲ್ಲೋ ಬಿಸಾಕಿ ಅಥವಾ ನಿಮ್ಮ ಇಲ್ಲಿ ಒಂದು ಈತ ಹೊಂಡ ಐತಲ್ಲ ಇಲ್ಲೆಲ್ಲ, ಅಲ್ಲಿ ಹಾಕಿ ಪರಿಸರವನ್ನು ಗಬ್ಬೆತ್ತಿ ನೀರು ಹಾಳಾಗ್ತಾ ಇದೆ. ಅದರ ಬದಲಾಗಿ ಅದನ್ನು ನಮ್ಮ ಹೊಲದಲ್ಲೇ ನಾವು ಯಾಕೆ ಹಾಕಿ ಸ್ವಲ್ಪ ಮಣ್ಣು ಮುಚ್ಚಿ ಒಂದು ಎರಡು ವರ್ಷಕ್ಕೆ ಕೊಳಿಲ್ಲ, ಅದು ಗೊಬ್ಬರ ಆಗುತ್ತಲ್ಲ. ಆ ರೀತಿ ನಾವು ಆಲೋಚನೆ ಮಾಡಬೇಕಾಗಿದೆ. ಅದರ ಜೊತೆಗೆ ಏಕ ಬೆಳೆಯ ಪ್ರ ಬೆಳೆಗಿಂತ ಬಹು ಬೆಳೆಯನ್ನು ತರುವಂಥ ಪ್ರಯತ್ನ ಮಾಡಬೇಕು. ಬರೀ ಅಡಿಕೆ ತಿಂದು ಯಾರೂ ಬದುಕೋದಿಲ್ಲ. ನಮಗೆ ಧಾನ್ಯ ಬೇಕು, ತರಕಾರಿ ಬೇಕು, ಬೇರೆ ಬೇರೆ ರೀತಿಯ ಕಾಳುಗಳು ಬೇಕು. ಅವುಗಳನ್ನು ನಾವು ಯಾರು ಬೆಳೀತಾ ಇದ್ದೀವಿ? ಎಲ್ಲವನ್ನು ನಾವು ಅಡಿಕೆ ಮಾರಿ ದುಡ್ಡು ಕೊಟ್ಟು ಕೊಳ್ಳುವಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ಪಾದಯಾತ್ರೆಯಲ್ಲಿ ಸಹಜ ಕೃಷಿಯನ್ನು ಕೂಡ ನಮ್ಮವ್ರು ಮಾಡಬೇಕು ಅನ್ನುವಂಥ ಆಸೆ ಇಟ್ಕೊಂಡೇ ಪಾದಯಾತ್ರೆ ನಡೆದಿರುವಂಥದ್ದು. ಇದನ್ನು ನಮ್ಮ ರೈತ ಬಾಂಧವರು ಗಮನಿಸಬೇಕು ಅನ್ನೋದನ್ನು ಬಹಳ ಸೂಚ್ಯವಾಗಿ ಹೇಳಿ, ಕಾಲ ತುಂಬ ಆಗಿರೋದ್ರಿಂದ ಹೆಚ್ಚು ಮಾತುಗಳನ್ನು ನಾವು ಆಡ್ಲಿಕ್ಕೆ ಹೋಗಲ್ಲ. ಈ ಪಾದಯಾತ್ರೆಯ ಉದ್ದಕ್ಕೂ ನಾವು ಗಮನಿಸಿದ್ದಂಥದ್ದು ಅಂದರೆ, ನಮ್ಮ ಜನರಿಗೆ ಏನೋ ಒಂದು ಹಸಿವಿದೆ, ಪರಿವರ್ತನೆ ಆಗಬೇಕು ಅನ್ನುವಂಥ ಬಯಕೆ ಇದೆ, ಅದಕ್ಕೊಬ್ಬ ಮೇಟಿ ಬೇಕು ಅಂತ ಅನಿಸುತ್ತೆ ಅಂತ ಕಾಣಿಸುತ್ತೆ. ಹಾಗಾಗಿ ಈ ಪಾದಯಾತ್ರೆಯಲ್ಲಿ ಯುವಕರು, ಮಹಿಳೆಯರು, ಹಿರಿಯರು, ಕಿರಿಯರು, ಎಲ್ಲ ವರ್ಗದ ಜನರು ಕೂಡ ಭಾಗವಹಿಸಿದ್ದಾರೆ. ಸಂಖ್ಯೆ ಏನು ಕಡಿಮೆ ಅಂತ ನಾವು ಹೇಳ್ತಾ ಇಲ್ಲ. ದಾರಿಯುದ್ದಕ್ಕೂ ಕೂಡ ಕೆಲವರು ಹಿಂದಕ್ಕೆ ಸರ್ಕೊಂಡ್ರೆ ಮತ್ತೆ ಕೆಲವರು ಅದಕ್ಕೆ ಸೇರ್ಕೊಳ್ತಾ ಸೇರ್ಕೊಳ್ತಾ ಅದು ಮಹಾನದಿಯಾಗೇ ಪರಿವರ್ತನೆ ಆಗ್ತಾ ಇದೆ ಅನ್ನೋದನ್ನು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏ ಆಮೇಲೆ ಮಾತಾಡ್ತೀನಿ, ಆಮೇಲೆ ಮಾತಾಡೋದು. ನಮ್ಮ ಕವಯಿತ್ರಿ ನಮ್ಮ ಕವಯಿತ್ರಿ ಸವಿತಾ ನಾಗಭೂಷಣ್ ಅವರು ಒಂದು ಪದ್ಯವನ್ನು ಓದಿದರು, ಎರಡು ಮೂರು ಪದ್ಯಗಳು. ಅದರಲ್ಲಿ ಒಂದು ಗಾಂಧಿಗೆ ಸಂಬಂಧಪಟ್ಟಂಥ ಪತ್ರ ಕವನ, ಇನ್ನೊಂದು ನಮ್ಮ ಮನೆಯಲ್ಲಿ ಏನೇನು ತುಂಬಿಕೊಂಡಿದ್ದೀವಿ ಅನ್ನೋದ್ರ ಕವನ. ಅಂದರೆ ಸರಳತೆಯಿಂದ ಸಂಪೂರ್ಣ ದೂರ ಸರಿತಾ ಇದ್ದೀವಿ.
ಎಲ್ಲರೂ ಹೇಳ್ತಾ ಇರ್ತೀವಿ ಸರಳವಾಗಿ ಬದುಕಬೇಕು ಅಂತ. ಆದರೆ ಸರಳ ಬದುಕೇ ಸುಮ್ಮನಿರೋ ಸರಳ ಬದುಕೇ ನೋಡಿ, ಇದು ಕುಡಿದಂಥ ಹಾವಳಿ. ಇಂಥಲ್ಲೂ ಕುಡಿದು ಬರ್ತೀರಿ ನೀವು ಅಂತಂದರೆ ಇನ್ನು ಎಷ್ಟು ಎಚ್ಚರ ತಪ್ಪಿರ್ಬೋದು, ಯಾರು ನಿಮ್ಮನ್ನು ತಿದ್ದಲಿಕ್ಕೆ ಸಾಧ್ಯ? ಆವಾಗ ಬೇಕಾಗಿತ್ತು ಸರ್ವಾಧಿಕಾರ ಅಂತಲೇ ಅನ್ನಿಸ್ತೈತಿ. ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಇನ್ನೂ ಅರ್ಥ ಮಾಡ್ಕೊಳ್ಳುವಂಥ ಮನಸ್ಥಿತಿನೇ ನಮ್ಮ ಜನಿಗೆ ಬಂದ ಬಂದಿಲ್ಲ. ಪ್ರಜ್ಞಾವಂತ ಪ್ರಜೆ ಇದ್ದರೆ ಪ್ರಜಾಪ್ರಭುತ್ವ ಯಶಸ್ವ ಯಶಸ್ವಿ ಆಗುತ್ತೆ. ಪ್ರಜ್ಞಾವಂತ ನೇತಾರ ಅಲ್ಲ, ಪ್ರಜ್ಞಾವಂತ ನೇತಾರ ಏನೋ ಮಾತಾಡಿ ಎದ್ದು ಹೋಗಿಬಿಡ್ಬೋದು, ಆದರೆ ಪ್ರಜ್ಞಾವಂತ ಪ್ರಜೆ ಹಾಗೆ ಎದ್ದು ಹೋಗಕ್ಕೆ ಸಾಧ್ಯ ಇಲ್ಲ. ಈ ನೆಲೆಯಲ್ಲಿ ನಾವು ನಿಮಗೆ ಹೇಳುವಂಥದ್ದು, ನೀವು ಮತದಾರ ಪ್ರಜ್ಞಾವಂತರಾಗಬೇಕು. ಪ್ರಜ್ಞಾವಂತರಾಗದೇ ಇದ್ದರೆ ನಾವು ಎಷ್ಟು ಪಾದಯಾತ್ರೆ ಮಾಡಿದರೂ ಕೂಡ ಇದು ಕೂಡ ಹತ್ತು ಕೂಡ ಹನ್ನೊಂದು ಅಂತ ಆದೀತು. ಈ ಎಚ್ಚರ ಪ್ರತಿಯೊಬ್ಬರಿಗೂ ಇರಬೇಕು ಅನ್ನೋದನ್ನು ಬಹಳ ಸೂಚ್ಯವಾಗಿ ಹೇಳಿ, ಇಂಥ ಈ ಪಾದಯಾತ್ರೆ ಇದ್ದಕ್ಕೂ ಕೂಡ ಅನೇಕರು ಅನೇಕ ರೀತಿಯ ನೆರವನ್ನು ನೀಡ್ತಾ ಬಂದಿದ್ದಾರೆ. ನಿಜವಾಗ್ಲೂ ನಾವು ಅವರಿಗೆ ಕೃತಜ್ಞರಾಗಿರಲೇಬೇಕು. ನಾವೇನೋ ಮಾಡ್ತೀವಿ ಅಂತ ನೀವು ಯಾರೂ ಬರದೇ ಇದ್ದರೆ, ಸಹಕಾರವನ್ನು ನೀಡದೇ ಇದ್ದರೆ ನಾವಾದರೂ ಏನು ಮಾಡಲಿಕ್ಕೆ ಸಾಧ್ಯ ಇತ್ತು? ಆ ನೆಲೆಯಲ್ಲಿ ಸುರೇಶ್ ಅವರು ಬಹುಶಃ ಈ ತಾಲೂಕಿನಲ್ಲಿ ನಡೆಯುವಂಥ ಅನೇಕ ಚಟುವಟಿಕೆಗಳಿಗೆ ಪ್ರೇರಣೆಯನ್ನು ನೀಡ್ತಾ ಇದ್ದಾರೆ. ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಮತ್ತು ಇಲ್ಲಿ ಇಷ್ಟೊಂದು ಅಚ್ಚುಕಟ್ಟಾದಂಥ ವ್ಯವಸ್ಥೆ ನಡೆದಿದೆ ಅಂತಂದರೆ, ಈಗ ನಾವು ಸ್ವಾಮಿ ಅಂತ ಗೌರವಿಸಿದ್ವಿ ಡಣಾಯಕಪುರದವರು. ಭಾಳ ಚಿಕ್ಕ ಪ್ರಮಾಣದಲ್ಲಿ ತೆಂಗಿನಕಾಯಿ ವ್ಯಾಪಾರ ಮಾಡ್ತಾ ಮಾಡ್ತಾ ಇವತ್ತು ಈ ಎತ್ತರಕ್ಕೆ ಬೆಳೆದಿರೋ ಅಂಥವ್ರು, ಅಪ್ಪಟ ಕೃಷಿಕರು ಕೂಡ ಹೌದು. ಅವರು ಇದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರ ಜೊತೆಗೆ ಇಲ್ಲಿಯ ನಮ್ಮ ಸಮಾಜದ ಅಧ್ಯಕ್ಷ ಆಗಿರುವಂಥ ಶಂಕರಲಿಂಗಪ್ಪ ಮತ್ತು ಅವರ ದೊಡ್ಡ ಬಳಗನೇ ಇದೆ. ಆ ಎಲ್ಲ ಬಳಗ ಸೇರಿಕೊಂಡು ಈ ರೀತಿಯ ಕಾರ್ಯಕ್ರಮಗಳಿಗೆ ಬೇಕಾದಂಥ ಶಕ್ತಿಯನ್ನು ತುಂಬ್ತಾ ಇದ್ದಾರೆ. ಅವರೆಲ್ಲರಿಗೂ ನಾವು ಶುಭವನ್ನು ಹಾರೈಸಲಿಕ್ಕೆ ಇಷ್ಟಪಡ್ತೀವಿ. ಹಾಗೆ ನಾವು ಈ ಹಿಂದೆನೂ ಹೇಳಿದ ಹಾಗೆ ಇದು ಕೇವಲ ಬರೀ ಮಾತಿನ ಮಂಟಪ ಆಗಬಾರ್ದು. ಪ್ರತಿಯೊಂದು ಕಡೆಯೂ ಕೂಡ ಒಂದು ಸ ಎಂಥದ್ದು ಸರ್ವೋದಯ ಸಂಘ ಆಗಬೇಕು ಅಂತ ನಾವು ಇಲ್ಲಿ ಸಂಘ ಮಾಡ್ತೀವಿ ಅಂತ ಹೇಳಿ ಅವರು ಒಂದು ಪಟ್ಟಿಯನ್ನು ಕೊಟ್ಟಿದ್ದಾರೆ ನಮಗೆ. ಬಿ ಒ ಮಹೇಂದ್ರ, ಅಲ್ಲಲ್ಲೇ ನಿಂತ ನಿಂತ್ ನಿಂತ್ಕೋಬೇಡ ಅಲ್ಲಲ್ಲೇ. Mallikarjuna, B Virupakshappa, B K Ravi, Lingaraju, S K Rajashekhar, B M Siddalingeshwar, B K Jagadish, B R Prasanna Kumar, G Mallikarjuna, Girish, B V Raghu, B N Pradeep, B M Kiran, B O Mallikarjuna, D B Kumar, ಡಿ ಎಸ್ ಪ್ರಕಾಶ್, ಹೀಗೆ ಇನ್ನೂ ಹಲವಾರು ಜನ ಇದ್ದೀರಿ. ಕೂತ್ಕೊಳ್ರಿ. ಹೆಸರಿಗಾಗಿ ಮಾತ್ರ ನೀವು ಇದರಲ್ಲಿರಬಾರ್ದು. ಈ ಐದು ಆಶಯಗಳು ಏನಿದಾವೋ ಅವುಗಳನ್ನು ನಾವು ಸ ಜಾರಿಯಲ್ಲಿ ತರ್ತೇವೆ, ಅದಕ್ಕಾಗಿ ಶ್ರಮಿಸ್ತೇವೆ ಅನ್ನುವಂಥ ಸಂಕಲ್ಪವನ್ನು ನೀವು ಮಾಡಬೇಕು. ಮನಸ್ಸಿದ್ದಲ್ಲಿ ಮಾರ್ಗ ಅಂತ ಹೇಳ್ತಾರೆ. ಮನುಷ್ಯ ಮನಸ್ ಮನಸ್ಸು ಮಾಡಿದರೆ ಅಸಾಧ್ಯ ಅನ್ನುವಂಥದ್ದು ಎಲ್ಲೂ ಇಲ್ಲ. ಈಗ ನಮಗೆ ಅನಿಸಿತ್ತು ನಾವು ಇಷ್ಟು ನಡೆಯೋಕ್ಕೆ ಸಾಧ್ಯವಾ ಅಂತ. ಭಾಳ ಜನ ನಿಮ್ಗೆ ಪ್ರಶ್ನೆನೂ ಹಾಕ್ತಾಯಿದ್ರು, ಸ್ವಾಮೀಜಿ ಈ ವಯಸ್ಸಿನಲ್ಲಿ ಆಗುತ್ತಾ? ನಮಗೂ ಅನುಮಾನ ಇತ್ತು. ನಿನ್ನೆ ನಡೆದಾಗ ರಾತ್ರಿ ಎಲ್ಲ ಕೈ ಕಾಲು ನೋವು ಸಿಕ್ಕಾಬಿಟ್ಟೆ, ಬೆಳಗ್ಗೆ ಮೆಟ್ಲು ಇಳಿಯೋಕ್ಕೂ ಆಗ್ತಾ ಇಲ್ಲ ನಮಗೆ. ಸ್ವಾಮೀಜಿಯವ್ರಿಗೆ ಹೇಳಿದ್ವಿ ನಾವು, ಸ್ವಾಮೀಜಿಯವರು ಇವತ್ತೇನೋ ಕೈಗೆ ಕೊಡುತ್ತೆ ಅಂತ. ಆದರೆ ನಡೀತಾ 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 ಬಂದಾಗ ಆ ನೋವೆಲ್ಲ ಮರ್ತೇ ಹೋಯ್ತು. ಅಂದರೆ ಜನರ ಜೊತೆಗೆ ನಾವು ಬೆರೆತಾಗ ಎಲ್ಲ ಸಮಸ್ಯೆಗಳು ಸಾಲ್ವ್ ಆಗ್ತವೆ ಅಂತ ಇದರ ಅರ್ಥ. ನಾವಾಗಿ ಏಕಾಂಗಿಯಾಗಿದ್ದರೆ ಯಾವ ಸಮಸ್ಯೆಗಳನ್ನು ನಾವು ಸಾಲ್ವ್ ಮಾಡಲಿಕ್ಕೆ ಆಗಲ್ಲ. ಹಾಗೆ ನೀವೆಲ್ಲರೂ ಸೇರಿಕೊಂಡ್ರೆ ಈಗೇನು ನಾವು ಐದು ಅಂಶಗಳನ್ನು ಇಟ್ಕೊಂಡಿದ್ದೇವಲ್ಲ, ಆ ಐದು ಅಂಶಗಳಲ್ಲಿ ಖಂಡಿತ ಯಶಸ್ವಿ ಆಗ್ತೇವೆ, ಆಗೋಣ ಅಂತ ಹೇಳಿ ಎಲ್ಲರಿಗೂ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ.